ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಸ್ನೇಹಿತರೆ, ಮಾರ್ಗಶಿರ ಮಾಸ ಈಗಾಗಲೇ ಪ್ರಾರಂಭವಾಗಿದೆ. ಮಾರ್ಗಶಿರ ಮಾಸದ ಪ್ರತಿಯೊಂದು ದಿನವೂ ತನ್ನದೇ ಆದ ಮಹತ್ವವನ್ನು ಒಳಗೊಂಡಿದೆ. ಸಾಮಾನ್ಯವಾಗಿ ಶುಕ್ರವಾರವನ್ನು Lakshmi ದೇವಿಯ ದಿನವೆಂದು ನಾವು Lakshmi ದೇವಿಯನ್ನು ಪೂಜೆ ಮಾಡುತ್ತೇವೆ. ಆದರೆ ಮಾರ್ಗಶಿರ ಮಾಸದಲ್ಲಿ ಗುರುವಾರದಂದು Lakshmi ದೇವಿಯನ್ನು ಪೂಜಿಸುವುದು ತುಂಬಾ ಶುಭ. ಇಡೀ ಮಾಸದಲ್ಲಿ ತುಳಸಿ ಮತ್ತು Lakshmi ಯನ್ನು ಪೂಜಿಸುವುದರಿಂದ ಈ ತಿಂಗಳ ಪ್ರತಿ ಗುರುವಾರದಂದು ಒಟ್ಟಿಗೆ ಸೇರಿ ಅಥವಾ ಅನ್ನದಾನವನ್ನು ಮಾಡುವುದರಿಂದ Lakshmi ಪ್ರಸನ್ನಳಾಗುತ್ತಾಳೆ ಮತ್ತು ಅವರ ಆಗಮನದ ನಂತರ ಅವರ ಸ್ಥಿರತೆ ಉಳಿಯುತ್ತದೆ ಎಂದು ನಂಬಲಾಗಿದೆ. ಆದ್ದರಿಂದ ಮಾರ್ಗಶಿರ ಮಾಸದ ಪ್ರತಿ ಗುರುವಾರದಂದು Lakshmi ಯನ್ನು ಪೂಜಿಸಲಾಗುತ್ತದೆ. ತಾಯಿ Lakshmi ದೇವಿಯ ಹೆಸರುಗಳು ಹಾಗೂ ರೂಪಗಳು ಹಲವಾರು ಇವೆ. ಯಾವ ರೂಪದಲ್ಲಿ ದೇವಿಯನ್ನು ನಾವು ಬೇಡಿಕೊಳ್ಳಬೇಕು ಎಂಬುದನ್ನು ನಿರ್ಣಯಿಸಿ ಈ ವ್ರತವನ್ನು ನಾವು ಕೈಗೊಳ್ಳಬೇಕು. ವಿಜಯಕ್ಕೆ ವಿಜಯಲಕ್ಷ್ಮಿ ಎಂದಲೂ, ಧೈರ್ಯಕ್ಕೆ ಧೈರ್ಯಲಕ್ಷ್ಮಿ ಎಂತಲೂ, ರಾಜ್ಯದಲ್ಲಿ ರಾಜ್ಯಲಕ್ಷ್ಮಿ ಎಂತಲೂ, ಸಂತಾನ ಪ್ರಾಪ್ತಿಗೆ ಸಂತಾನಲಕ್ಷ್ಮಿ ಎಂತಲೂ, ವೈಕುಂಠದಲ್ಲಿ ಮಹಾಲಕ್ಷ್ಮಿ ಎಂತಲೂ, ವಿದ್ಯೆಗಾಗಿ ವಿದ್ಯಾಲಕ್ಷ್ಮಿ ಎಂತಲೂ, ಧಾನ್ಯ ಪ್ರಾಪ್ತಿಗಾಗಿ ಧಾನ್ಯಲಕ್ಷ್ಮಿ ಎಂತಲೂ, ಮನೆ ಮನೆಗಳಲ್ಲಿ ಗೃಹಲಕ್ಷ್ಮಿ ಎಂತಲೂ ಅವಳನ್ನು ನಾವು ಪೂಜಿಸುತ್ತೇವೆ. ಇದೇ ಡಿಸೆಂಬರ್ 5ನೇ ತಾರೀಕಿನಿಂದ ಮೊದಲನೇ ಗುರುವಾರ ಪ್ರಾರಂಭವಾಗುತ್ತದೆ. ಈ ದಿನದಿಂದ ಗುರುವಾರ ಲಕ್ಷ್ಮೀ ವ್ರತವನ್ನು ನಾವು ಆರಂಭಿಸಬಹುದು. ಈ ತಿಂಗಳಲ್ಲಿ 4 ಗುರುವಾರ ಸಿಗುವಂಥದ್ದಿದ್ದು, 4 ಗುರುವಾರವೂ ನಾವು Lakshmi ದೇವಿಯ ಪೂಜೆಯನ್ನು ಮಾಡಿ ಕೊನೆಯಲ್ಲಿ ನಾವು ಈ ವ್ರತದ ಉದ್ಯಾಪನೆಯನ್ನು ಮಾಡಬೇಕು. ಈ ಗುರುವಾರ ಲಕ್ಷ್ಮೀ ವ್ರತವು ಯಾವಾಗ ಆರಂಭವಾಯಿತು, ಯಾರಿಂದ ಆರಂಭವಾಯಿತು ಎಂಬುದರ ಬಗ್ಗೆ ಒಂದು ಪ್ರಥಮ ಅಧ್ಯಾಯವಾಗಿ ಒಂದು ಕಥೆಯನ್ನು ತಿಳಿದುಕೊಳ್ಳೋಣ. ಒಂದು ದಿನ ಕುಂತಿದೇವಿಯು ಶ್ರೀಕೃಷ್ಣನನ್ನು ಕುರಿತು, ಶ್ರೀಕೃಷ್ಣ ಪರಮಾತ್ಮನೇ, ಈ ಲೋಕದಲ್ಲಿ ಸ್ತ್ರೀಯರು ಆಚರಿಸತಕ್ಕ ವ್ರತಗಳಲ್ಲಿ ಅತ್ಯಂತ ಉತ್ತಮವಾಗಿಯೂ ಸಕಲ ಸಂಪತ್ತುಗಳನ್ನು ಕೊಡುವಂತಹ ಒಂದು ವ್ರತವನ್ನು ದಯವಿಟ್ಟು ಹೇಳಬೇಕೆಂದು ಪ್ರಾರ್ಥಿಸಿದಳು. ಆಗ ಶ್ರೀಕೃಷ್ಣ ಪರಮಾತ್ಮನು, ಕುಂತಿದೇವಿಯೇ ಕೇಳು, ಈ ಪ್ರಪಂಚದಲ್ಲಿ ಅತ್ಯಂತ ಉತ್ತಮವಾದದ್ದು ಪುತ್ರ ಪೌತ್ರ ಸಕಲ ಸಂಪತ್ತು ಕೊಡುವಂತಹ ಮಾರ್ಗಶಿರ ಮಹಾಲಕ್ಷ್ಮಿಯ ವ್ರತ ಉಂಟು. ಮಾಸಗಳಲ್ಲಿ ಮಾರ್ಗಶಿರ ಮಾಸವು ಮಹಾಶ್ರೇಷ್ಠವು. ಅದರಲ್ಲಿ ಅತ್ಯಂತ ಮುಖ್ಯವಾದ ಗುರುವಾರದ ದಿನ ಈ ವ್ರತವನ್ನು ಆಚರಿಸಬೇಕು ಎಂದು ಹೇಳಲು ಕುಂತಿಯು, ಸ್ವಾಮಿ, ಈ ವ್ರತವನ್ನು ಯಾವ ವಿಧಾನದಿಂದ ಮಾಡಬೇಕು, ಯಾವ ಗುರುವಾರ ವ್ರತವನ್ನು ಆಚರಿಸಬೇಕು, ಬಾಗಿಣವನ್ನು ಯಾರಿಗೆ ಕೊಡಬೇಕು, ಈ ವ್ರತದ ವಿಧಿವಿಧಾನಗಳನ್ನು ಸಂಪೂರ್ಣ ದಯವಿಟ್ಟು ಹೇಳಬೇಕೆಂದು ಕೇಳಲು ಶ್ರೀಕೃಷ್ಣನು, ಕುಂತಿದೇವಿಯೇ, ಮಾರ್ಗಶಿರ ಮಾಸದ ಮೊದಲನೆಯ ಗುರುವಾರದಿಂದ ಈ ವ್ರತವನ್ನು ಆಚರಿಸಬೇಕು. ಮೊದಲನೆಯ ಗುರುವಾರ ನೆಲಗಡಲೆ ಅಂದರೆ ಶೇಂಗಾ ಮೃಷ್ಟಾನ್ನ ಪಾಯಸವನ್ನು ನೈವೇದ್ಯ ಮಾಡಬೇಕು. ಎರಡನೇ ಗುರುವಾರ ಅನ್ನ ತೋವ್ಯ ಪಾಯಸ ನೈವೇದ್ಯ ತೋರಿಸಬೇಕು. ಮೂರನೇ ವಾರದಲ್ಲಿ ಅಪೂರ್ವ ಪಾಯಸಗಳಿಂದ ನೈವೇದ್ಯ ತೋರಿಸಬೇಕು. ನಾಲ್ಕನೆಯ ಮತ್ತು ಐದನೆಯ ವಾರ ಕರಿಗೆಡಬು ಅಥವಾ ಚಿತ್ರಾನ್ನವನ್ನು ನೈವೇದ್ಯ ಮಾಡಿ ದೇವಿಯನ್ನು ಆರಾಧಿಸಬೇಕು. ಈ ರೀತಿಯಾದ ಭಕ್ಷ್ಯಗಳಿಂದ 4 ವಾರಗಳಲ್ಲೂ ಕಲ್ಪೋಕ್ತ ಪ್ರಕಾರ ಗಂಧ ಪುಷ್ಪಾದಿಗಳಿಂದ ಪೂಜಿಸಿ ಮೇಲೆ ಹೇಳಿದ ನೈವೇದ್ಯಗಳನ್ನು ಮಾಡಿ 7 ಗಂಟುಗಳಿಂದ ಕೂಡಿದ ದಾರವನ್ನು ಕಟ್ಟಿಕೊಳ್ಳಬೇಕು ಎಂದು ಹೇಳಲು ಕುಂತಿದೇವಿಯು ಶ್ರೀಕೃಷ್ಣನೇ, ಈ ವ್ರತವು ಯಾರಿಂದ ಈ ಭೂಲೋಕದಲ್ಲಿ ಪ್ರತಿನಿಧಿಯಾಯಿತು? ಆದಿಯಲ್ಲಿ ಯಾರು ಈ ವ್ರತವನ್ನು ಆಚರಿಸಿ ಫಲವನ್ನು ಹೊಂದಿದರು? ಅದನ್ನು ದಯವಿಟ್ಟು ತಿಳಿಸಬೇಕು ಎಂದು ಬೇಡಿಕೊಳ್ಳಲು ಶ್ರೀಕೃಷ್ಣನು ಕುಂತಿದೇವಿಯೇ, ಹೇಳುತ್ತೇನೆ ಕೇಳು ಎಂದು ಹೇಳಲು ಪ್ರಾರಂಭಿಸಿದನು. ಪೂರ್ವದಲ್ಲಿ ಮಧುಪುರಿ ಎಂಬ ಪಟ್ಟಣದಲ್ಲಿ ಗುಣಸಂಪನ್ನನಾದ ಒಬ್ಬ ರಾಜನಿದ್ದನು. ಆ ಪುರದಲ್ಲಿ ಸೋಮಯಾಜಿ ಎಂಬ ಬ್ರಾಹ್ಮಣನಿದ್ದನು. ಆತನಿಗೆ ಇಬ್ಬರು ಹೆಂಡತಿಯರಿದ್ದರು. ಅವರಲ್ಲಿ ಹಿರಿಯ ಹೆಂಡತಿಗೆ ಒಬ್ಬ ಹೆಣ್ಣು ಮಗಳು ಇದ್ದಳು. ವಿಧಿವಶದಿಂದ ಹಿರಿಯ ಹೆಂಡತಿಯು ಕೆಲವು ದಿನಗಳಲ್ಲಿಯೇ ಮೃತಳಾದಳು. ಕಿರಿಯ ಹೆಂಡತಿಯು ಈ ಹೆಣ್ಣು ಮಗಳಲ್ಲಿ ಮಾತ್ಸರ್ಯ ತೋರಿಸುತ್ತಾ ಸರಿಯಾಗಿ ಲಾಲನೆ ಪಾಲನೆ ಪೋಷಣೆ ಮಾಡದೆ ಉದಾಸೀನ ಭಾವನೆಯನ್ನು ತೋರುತ್ತಿದ್ದಳು. ಈ ರೀತಿಯಾಗಿ ಆ ಹುಡುಗಿಗೆ 8 ವರ್ಷಗಳು ತುಂಬುತ್ತಾ ಬಂದಿತು. ಆಕೆಯು ತನ್ನ ತಾಯಿಯು ಮೃತಳಾದುದರಿಂದ ತನಗೆ ಯಾವ ಮನ್ನಣೆಯೂ ದೊರೆಯಲಾರದೆಂದು ಚಿಂತಿತಳಾಗಿ ಚಿಕ್ಕ ತಾಯಿಯು ಹೇಳಿದ ಕೆಲಸಗಳನ್ನೆಲ್ಲ ಮಾಡುತ್ತಾ ವಿರಾಮ ಕಾಲದಲ್ಲಿ ಗೆಳತಿಯರ ಸಂಗಡ ಆಡಲು ಹೋಗುವುದಕ್ಕೆ ಭಯಪಡುತ್ತಾ ಇದ್ದಳು. ಹೀಗೆ ಇರಲಾಗಿ ಒಂದು ದಿನ ಆ ಊರಿನಲ್ಲಿ ಮಡಕೆ ಮಾರುವವನು ಬಂದನು. ಆಗ ಮಾರ್ಗಶಿರ ಮಾಸವಿರುವುದರಿಂದ ಎಲ್ಲರೂ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡುವುದಕ್ಕಾಗಿ ಮಡಿಕೆಗಳನ್ನು ತೆಗೆದುಕೊಳ್ಳುತ್ತಿದ್ದರು. ಆಗ ಈ ಹುಡುಗಿಯು ಒಂದು ಮಡಿಕೆಯನ್ನು ತೆಗೆದುಕೊಂಡಳು. ತನ್ನ ಗೆಳತಿಯರು ಮಾಡುವಂತೆ ಅವಳು ಕೂಡ ನದಿ ತೀರದಲ್ಲಿ ಶ್ರೀ ಲಕ್ಷ್ಮೀದೇವಿ ವ್ರತವನ್ನು ಷೋಡೋಪಚಾರದಿಂದ ಪೂಜೆ ಮಾಡಿ ಕೈಯಲ್ಲಿ ದಾರವನ್ನು ಕಟ್ಟಿಕೊಂಡು ಮನೆಗೆ ಬಂದಳು. ಆ ಮಹಾಲಕ್ಷ್ಮಿಯ ಕಳಶವನ್ನು ಧಾನ್ಯ ರಾಶಿಯ ಮೇಲೆ ಇಟ್ಟು ಪೂಜಿಸಲು ಆರಂಭಿಸಿದಾಗ ಇದನ್ನೆಲ್ಲ ನೋಡಿದ ಮಲತಾಯಿಯು ಬಹಳ ಕೋಪಗೊಂಡು ಆ ಹುಡುಗಿಯನ್ನು ಬೈದು ಬಡೆದು ಮಡಿಕೆಯನ್ನು ಒಡೆದು ಹಾಕಿದಳು. ಈ ವಿಪರೀತಗಳನ್ನೆಲ್ಲ ನೋಡುತ್ತಿದ್ದ ಸೋಮಯಾಜಿಗೆ ಮನಸ್ಸಿನಲ್ಲಿ ಬಹಳ ವ್ಯಸನ ಉಂಟಾಯಿತು. ಆದರೂ ಏನು ಹೇಳಲು ಬರುವಂತೆ ಇರಲಿಲ್ಲವಾದ್ದರಿಂದ ಸುಮ್ಮನಿದ್ದನು. ಕಿರಿಯ ಹೆಂಡತಿಯು ಮಾಡಿದ ಈ ಕೃತ್ಯದಿಂದಾಗಿ ಬ್ರಾಹ್ಮಣನಿಗೆ ಸಹಿಸಲು ಅಸಾಧ್ಯವಾದ ತೊಂದರೆಗಳು ಉಂಟಾದವು. ಅನ್ನ ವಸ್ತ್ರಕ್ಕೂ ಸಹ ತಾಪತ್ರಯ ಉಂಟಾಯಿತು. ಬಂಧು ಬಾಂಧವರಿಂದಲೂ ತಿರಸ್ಕೃತನಾದನು. ಅವನ ಅವಸ್ಥೆಯು ತೀರಾ ದಾರುಣವಾಯಿತು. ಈ ವಿಧವಾದ ತೊಂದರೆಗಳು ಉಂಟಾಗಲು ಬ್ರಾಹ್ಮಣನು ತನ್ನ ಕಿರಿಯ ಪತ್ನಿಗೆ ಅವಳ ಕೃತ್ಯವನ್ನು ತಿಳಿಸಿ ಹೇಳಿ ಮತ್ತೆ ತನ್ನ ಮಗಳಿಂದ ಆ ವ್ರತವನ್ನು ವಿಧ್ಯುಕ್ತವಾಗಿ ಮಾಡಿಸಿ ಸಂಪೂರ್ಣ ಸುಖ ನೆಮ್ಮದಿಗಳನ್ನು ಪಡೆದನು. ಕುಂತಿದೇವಿಯೇ, ಈ ವ್ರತವು ಅಂದಿನಿಂದಲೂ ಭೂಲೋಕದಲ್ಲಿ ಪ್ರಸಿದ್ಧವಾಯಿತು. ಯಾರು ಈ ವ್ರತವನ್ನು ಆಚರಿಸುತ್ತಾರೋ ಅಥವಾ ನಿಶ್ಚಲವಾದ ಮನಸ್ಸಿನಿಂದ ಕೇಳುತ್ತಾರೋ ಅವರೆಲ್ಲರೂ ಇಹದಲ್ಲಿ ಸಕಲ ಇಷ್ಟಾರ್ಥಗಳನ್ನು ಹೊಂದುವರು. ಅಂತ್ಯದಲ್ಲಿ ಶ್ರೀ Lakshmi ಲೋಕವನ್ನು ಹೊಂದುವರು. ಈ ವ್ರತವನ್ನು ಮಾಡುವ ವಿಧಾನ ಮತ್ತು ನಿಯಮಗಳ ಬಗ್ಗೆ ನಾವು ತಿಳಿಯುವುದಾದರೆ, ಈ ವ್ರತವನ್ನು ಮಾಡುವುದರಿಂದ ಧನ ಸಂಪತ್ತು ಕೊಡುವುದಲ್ಲದೆ ಶ್ರೀ ಲಕ್ಷ್ಮೀ ದೇವಿಯ ಕೃಪೆಗೆ ಪಾತ್ರರಾಗುತ್ತೇವೆ. ಆದ್ದರಿಂದ ಈ ವ್ರತವನ್ನು ಮಾಡುವಂತಹ ನಾವು ಮನಸ್ಸು ಮತ್ತು ಶರೀರ ಶುದ್ಧ ಮತ್ತು ಸ್ವಚ್ಛವಾಗಿರಬೇಕು. ಈ ವ್ರತವನ್ನು ಮಾರ್ಗಶಿರ ಮಾಸದ ಪ್ರಾರಂಭದ ಗುರುವಾರದಿಂದ ಆರಂಭಿಸಬೇಕು. ಮಾಸದ ಕೊನೆಯ ಗುರುವಾರದ ವ್ರತದ ಉದ್ಯಾಪನೆಯನ್ನು ಮಾಡಬೇಕು. 4 ಗುರುವಾರಗಳು ಬರುತ್ತವೆ. ಕೆಲವು ಸಲ 5 ಗುರುವಾರಗಳು ಕೂಡ ಬರಬಹುದು. ಈ ಪೂಜೆಯನ್ನು ನಾವು ಬ್ರಾಹ್ಮಿ ಮುಹೂರ್ತ ಅಥವಾ ಸಂಜೆಯ ಸಮಯದಲ್ಲಿ ವಿಶೇಷವಾಗಿ ಮಾಡಬೇಕು.
ಈ ಪೂಜೆಯನ್ನು ನಾವು ಒಂದು ಕಳಶವನ್ನು ಇಟ್ಟು ಮಾಡಬೇಕು. ಕಳಶವಿಡದೆ ಆಗದಿದ್ದಲ್ಲಿ Lakshmi ಮೂರ್ತಿ ಅಥವಾ Lakshmi ಫೋಟೋವನ್ನು ಇಟ್ಟು ಕೂಡ ನಾವು ಪೂಜೆಯನ್ನು ಮಾಡಬಹುದು. ಆದರೆ ವಿಶೇಷವಾಗಿ ಕಳಶವನ್ನು ಕೂರಿಸಿ ಪೂಜೆಯನ್ನು ಮಾಡಬೇಕು. ಒಂದು ಮಣೆಯನ್ನು ಇಟ್ಟು ಮಣೆಯ ಮೇಲೆ ಒಂದು ಚಿಕ್ಕ ರಂಗೋಲಿಯನ್ನು ಬಿಡಿಸಿ ನಂತರ ಕಳಶ ಸ್ಥಾಪನೆಯನ್ನು ಮಾಡಬೇಕು. ಕಳಶ ಸ್ಥಾಪನೆ ಮಾಡುವ ಮೊದಲು ಒಂದು ಪ್ಲೇಟಿನಲ್ಲಿ ಅಕ್ಕಿಯನ್ನು ಹಾಕಿ ನಂತರ ಕಳಶ ಸ್ಥಾಪನೆಯನ್ನು ಮಾಡಬೇಕು. ಒಂದು ತಂಬಿಗೆಯಲ್ಲಿ ನೀರನ್ನು ತುಂಬಿ ಒಂದು ಕಾಯಿನು, ಬೆಟ್ಟಡಿಕೆ, ಹಾಗೆ ಸ್ವಲ್ಪ ಅಕ್ಷತೆ, ಅರಿಶಿನ ಕುಂಕುಮವನ್ನು ಹಾಕಿ 5 ವೀಳ್ಯದೆಲೆಗಳು ಅಥವಾ ಮಾವಿನ ಎಲೆಗಳನ್ನು ಇಟ್ಟು ನಂತರ ತೆಂಗಿನಕಾಯಿಯನ್ನು ಇಟ್ಟು ಕಳಶ ಸ್ಥಾಪನೆ ಮಾಡಬೇಕು. ತೆಂಗಿನಕಾಯಿಗೆ ಅರಿಶಿನ ಕುಂಕುಮವನ್ನು ಏರಿಸಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಹಂಗ್ನೂಲು ಹಾಕಿ ಮತ್ತು ಬಣ್ಣದ ಹೂಗಳಿಂದ ಅಲಂಕಾರವನ್ನು ಮಾಡಬೇಕು. ವಿಶೇಷವಾಗಿ ದೇವಿಗೆ ಕೆಂಪು ಬಣ್ಣ ಅಥವಾ ಹಳದಿ ಬಣ್ಣದ ಹೂಗಳನ್ನು ಅರ್ಪಣೆ ಮಾಡಬೇಕು. 5 ಥರದ ಹಣ್ಣುಗಳನ್ನಾಗಲಿ ಅಥವಾ ಯಾವುದೇ ಆದರೂ ಒಂದು ಹಣ್ಣು 5 ಇರುವಂತೆ ದೇವರಿಗೆ ನೈವೇದ್ಯವನ್ನಾಗಿ ಇಡಬೇಕು. ಜೊತೆಗೆ ಹಾಲು ಸಕ್ಕರೆಯನ್ನು ತಪ್ಪದೇ ಇಡಬೇಕು. ವಿಶೇಷವಾಗಿ ಅಕ್ಕಿ, ಕೊಬ್ಬರಿ ಬಟ್ಟಲು, ಉತ್ತುತ್ತಿ ಹಾಗೂ ಬೆಟ್ಟಡಿಕೆ, ಎಲೆ ಅಡಿಕೆಯನ್ನು ಇಟ್ಟು ಉಡಿಯನ್ನು ಇಡಬೇಕು. ಸಾಧ್ಯವಾದಲ್ಲಿ ಜೊತೆಗೆ ಒಂದು ಬ್ಲೌಸ್ ಪೀಸನ್ನು ಇಟ್ಟು ದೇವರಿಗೆ ಉಡಿಯನ್ನು ಇಡಿ. ಹಾಗೆ ಮೊದಲು ಗಣಪತಿಯ ಪೂಜೆಯನ್ನು ಮಾಡಬೇಕು. ಗಣಪತಿ ಮೂರ್ತಿ ಇಲ್ಲದಿದ್ದಲ್ಲಿ ಸಗಣಿಯಿಂದಾಗಲಿ ಅಥವಾ ಅರಿಶಿನದಿಂದಾಗಲಿ ಗಣಪತಿಯನ್ನು ಮಾಡಿ 21 ಗರಿಕೆಯನ್ನು ಏರಿಸಿ ಪೂಜೆಯನ್ನು ನಿರ್ವಿಘ್ನವಾಗಿ ನಡೆಸಿಕೊಡುವಂತೆ ಬೇಡಿಕೊಳ್ಳಿ. ನಿಮ್ಮಿಂದ ಸಾಧ್ಯವಾದಂತಹ ಯಾವುದೇ ಪ್ರಸಾದವನ್ನಾದರೂ ನೀವು ನೈವೇದ್ಯವನ್ನಾಗಿ ಮಾಡಬಹುದು. ಹಾಗೆಯೇ ಮಾರನೇ ದಿನ ಶುಕ್ರವಾರವಿರುವುದರಿಂದ ಅದು Lakshmi ಯ ವಾರದ ದಿನವಾದ್ದರಿಂದ ಅಂದಿನ ದಿನ ಕಳಸವನ್ನು ಇಳಿಸದೆ ಶನಿವಾರದಂದು ಕಳಸವನ್ನು ಇಳಿಸಬೇಕು. ನಾಲ್ಕನೇ ಗುರುವಾರದಂದು ಪೂಜೆಯ ಉದ್ಯಾಪನೆಯನ್ನು ಮಾಡಬೇಕು. ಅಂದಿನ ದಿನ ಕಡಲೆಬೇಳೆ ಅಥವಾ ಬೇಳೆಯನ್ನು ಬಳಸಿಕೊಂಡು ಮಾಡಿದಂತಹ ಕರಿಗಡುಬು ಅಥವಾ ಹೋಳಿಗೆಯನ್ನು ನೈವೇದ್ಯವನ್ನಾಗಿ ಮಾಡಿ, ಜೊತೆಗೆ ಚಿತ್ರಾನ್ನವನ್ನು ಕೂಡ ನೈವೇದ್ಯವನ್ನಾಗಿ ಮಾಡಿ. ಕೊನೆಯ ವಾರದ ದಿನವಾದ್ದರಿಂದ ಅಂದಿನ ದಿನ 5 ಜನ ಮುತ್ತೈದೆಯರನ್ನು ಕರೆದು ಅವರಿಗೆ ತಪ್ಪದೆ ಅರಿಶಿನ ಕುಂಕುಮ ಉಡಿಯನ್ನು ನೀಡಿ. ಈ 4 ವಾರದಲ್ಲಿ ನೀವೇನಾದರೂ ಮುಟ್ಟಾದರೆ ಒಂದು ಶುಕ್ರವಾರದಂದು ಪೂಜೆಯನ್ನು ಮಾಡಿ ಪೂಜೆಯನ್ನು ಸಮಾಪ್ತಿ ಮಾಡಿ. ಈ ದಿನ ಉಪವಾಸವಿದ್ದು ಪೂಜೆಯನ್ನು ಮಾಡಿದರೆ ಒಳ್ಳೆಯದು. ಆರೋಗ್ಯ ಸಮಸ್ಯೆ ಇದ್ದಲ್ಲಿ, ಕಾರಣಾಂತರಗಳಿಂದ ಮಾಡದೇ ಆಗದಿದ್ದಲ್ಲಿ ಹಾಗೆ ಪೂಜೆಯನ್ನು ಕೂಡ ಮಾಡಬಹುದು. ಇದರೊಂದಿಗೆ Lakshmi ದೇವಿಯ ಅಷ್ಟೋತ್ತರ ಶತನಾಮಾವಳಿ ಹಾಗೂ ಮಂತ್ರಗಳ ಪಠಣೆಯನ್ನು ಮಾಡಿ. ತಪ್ಪದೆ ದೇವಿಯ ಕಥೆಯನ್ನು ಓದಿ, ಇಲ್ಲವಾದಲ್ಲಿ ಕೇಳಿರಿ. ತುಂಬ ಸರಳವಾಗಿ ಮಾಡುವಂತಹ ಈ ಪೂಜೆಯನ್ನು ಮಾಡಿ ದೇವಿಯ ಕೃಪೆಗೆ ಎಲ್ಲರೂ ಪಾತ್ರರಾಗಿರಿ. ನಿಮ್ಮ ಬೇಡಿಕೆಗಳು ಬೇಗನೆ ನೆರವೇರಲಿ ಎಂದು ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.